ಸೊನ್ನೆನ ಸಂಖ್ಯೆ ಮಾಡು ಕಲೆಯವನೇ, ಸ್ನೇಹದ ಸೈನ್ಯ ಮಾಡು ಸ್ನೇಹಿತನೇ, ಶ್ರಮವನ್ನೇ ಅರಮನೆ ಮಾಡಿದ ಶಿಲ್ಪಿ ನೀನೇ, ಅನ್ಕೊಂಡಿದ್ದಾಗ ಅದಕ್ಕೆ ಸಾಕ್ಷಿ ನೀನೇ. ಉದ್ಯೋಗ ಆರಿಸಿ ಬಂದೆ, ಉದ್ಯೋಗದಾತನಾದೆ, ಸಾಮಾನ್ಯನಾಗಿ ಬಂದೆ, ಅಸಾಮಾನ್ಯನಾಗಿ ಬೆಳೆದೆ. ಹಂಚಿ ತಿನ್ನೋದು ಶ್ರೇಷ್ಠ, ಕೂಡಿ ಬಾಳೋದು ಇಷ್ಟ, ಸಾವಿರಾರು ಯುವಕರ ಕಣ್ಮಣಿ. ಶೆಟ್ಟಿ ಶೆಟ್ಟಿ ರಾಘವೇಂದ್ರ ಶೆಟ್ಟಿ, ಕಷ್ಟ ದುಃಖ ಗೆದ್ದ ಗಟ್ಟಿ ಜಟ್ಟಿ. ಶೆಟ್ಟಿ ಶೆಟ್ಟಿ ರಾಘವೇಂದ್ರ ಶೆಟ್ಟಿ, ಕನ್ನಡ ಕಟ್ಟಿ ಬಂದ್ರು ಮನಸ್ಸು ಹುಟ್ಟಿ. ಸೊನ್ನೆನ ಸಂಖ್ಯೆ ಮಾಡು ಕಲೆಯವನೇ, ಸ್ನೇಹದ ಸೈನ್ಯ ಮಾಡು ಸ್ನೇಹಿತನೇ.
ನಮ್ಮ ರಾಘವೇಂದ್ರ ಶೆಟ್ಟಿ ಅಣ್ಣದು ಬರ್ಡೇ. ನಾನು ಒಂದು 15 ವರ್ಷದಿಂದ ಅವ್ರ ಜೊತೆಯಲ್ಲಿ ಒಡನಾಟಲ್ಲಿ ಇದ್ದೀನಿ. ಸೋಷಿಯಲ್ ವರ್ಕ್ ತುಂಬಾ ಮಾಡಿದ್ದಾರೆ. ಒಂದು ಅಧಿಕಾರ ಬೇಕು ಅವ್ರಿಗೆ, ಅಧಿಕಾರ ಸಿಕ್ಕಿಲ್ಲ ಇನ್ನ. ಅಧಿಕಾರ ಸಿಕ್ಕಿದ್ರೆ ಇನ್ನ ತುಂಬಾ ಒಳ್ಳೆ ಕೆಲಸಗಳು ಮಾಡ್ತಾರೆ ಅನ್ಕೊಂಡಿದ್ದೀನಿ. ಈಗಲೇ ಸಾಕಷ್ಟು ಮಾಡಿದ್ದಾರೆ. ಒಳ್ಳೆ ಮನುಷ್ಯ. ಹುಟ್ಟುಹಬ್ಬ ಶುಭಾಶಯಗಳಣ್ಣ.